ಬಿಜೆಪಿಯ ಭಿನ್ನರ ಬಳಗಕ್ಕೆ ಸಿಕ್ತ ದೆಹಲಿ ನಾಯಕರ ಅಭಯ ಅನ್ನೋ ಪ್ರಶ್ನೆ. ಬೇಡಿಕೆ ವಿಚಾರ ನಮಗೆ ಬಿಡಿ ಎಂದ್ರ ದೆಹಲಿ ನಾಯಕರು. ಸರಿಯಾದ ಕಾಲಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತೆ, ನಿಮ್ಮ ಪಾಡಿಗೆ ನೀವು ಪಕ್ಷದ ಕೆಲಸವನ್ನ ಮಾಡಿ ಅಂತ ಸೂಚನೆಯನ್ನ ಕೊಟ್ರಾ? ಪಕ್ಷದ ಆಂತರಿಕ ವಿಚಾರವನ್ನ ಬೀದಿಗೆ ತರಕ್ಕೆ ಹೋಗಬೇಡಿ, ವರಿಷ್ಠರೊಂದಿಗೆ ಚರ್ಚಿಸಿ ಅಗತ್ಯ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತ ರೆಬಲ್ಸ್ ಟೀಮ್ಗೆ ದೆಹಲಿ ನಾಯಕರಿಂದ ಭರವಸೆಯನ್ನ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಗೆ ಹೋಗಿದ್ರು ಬಿಜೆಪಿಯ ರೆಬಲ್ಸ್ ನಾಯಕರು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾರೆ, ಪಟ್ಟು ಹಿಡಿದು ಕೂತಿದ್ದಾರೆ. ಅದಕ್ಕೆ ದೆಹಲಿ ನಾಯಕರು ಕಿವಿ ಮಾತನ್ನು ಹೇಳಿ ಜೊತೆಗೆ ಭರವಸೆಯನ್ನು ಕೂಡ ನೀಡಿದ್ದಾರಂತೆ. ಆಯಿತು, ನಿಮ್ಮ ಬೇಡಿಕೆ ಏನಿದೆ ಅದನ್ನು ಕೇಳೋಣ, ಆದರೆ ನೀವು ಸದ್ಯ ಪಕ್ಷದ ಸಂಘಟನೆ ಕುರಿತಂತೆ ಪಕ್ಷದ ಕೆಲಸಗಳ ಬಗ್ಗೆ ಫೋಕಸ್ ಮಾಡಿ. ಅದಲ್ಲದೆ ಎಲ್ಲ ಪಕ್ಷದಲ್ಲಿರುವಂತೆ ನಮ್ಮ ಪಕ್ಷದಲ್ಲೂ ಕೂಡ ಆಂತರಿಕವಾಗಿ ಒಂದಷ್ಟು ಕಚ್ಚಾಟಗಳು, ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಅದನ್ನು ನೀವು ಬೀದಿಗೆ ತರೋದಕ್ಕೆ ಹೋಗಬೇಡಿ ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಒಂದು ಭರವಸೆಯ ಆಧಾರದ ಮೇಲೆ ದೆಹಲಿಗೆ ಹೋದಂಥ ರೆಬಲ್ ನಾಯಕರು ಸ್ವಲ್ಪ ಮಟ್ಟಿಗೆ ಖುಷಿಯಲ್ಲಿದ್ದಾರಂತೆ. ಭರವಸೆ ಕೊಟ್ಟಿದ್ದಾರಲ್ಲ, ಇವತ್ತೆಲ್ಲ ನಾಳೆ ಈಡೇರೇ ಈಡೇರುತ್ತೆ ಅಂತ. ಮುಖ್ಯವಾಗಿ ಇವ್ರ ಸಮಸ್ಯೆ ಏನು, ಯಾಕೆ ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಿದ್ದಾರೆ ಅಂದರೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ. ವಿಜಯೇಂದ್ರ ಅವರಿಗೆ ಯಾವಾಗ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಡಲಾಯಿತೋ ಅಥವಾ ಮುಂಚೂಣಿಗೆ ಅವರನ್ನು ತರುವಂಥ ಪ್ರಯತ್ನವನ್ನು ನಾಯಕರುಗಳು ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತೋ ಆಗಲೇ ಇವರೆಲ್ಲ ಸೈಡ್ಲೈನ್ ಆಗ್ಬಿಟ್ರು. ನಾವು ಯಾಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು? ಈಗ ಬೇರೆ ಪಕ್ಷಗಳಿಗೆ ಫ್ಯಾಮಿಲಿ ರಾಜಕಾರಣ, ಫ್ಯಾಮಿಲಿ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ, ಬಿಜೆಪಿಗೆ ಹೇಳಲ್ಲ ಅಂತ. ಆದರೆ ಇಲ್ಲಾಗ್ತಿರೋದೇನು ಕರ್ನಾಟಕದಲ್ಲಿ? ಇದು ಇವ್ರುಗಳ ಪ್ರಶ್ನೆ. ಸೊ ಹಾಗಾಗಿ ಅವ್ರಿಗೆ ಅವಕಾಶ ಕೊಡಬಾರ್ದು. ಹೊಸಬರು ಇನ್ನೊಂದಷ್ಟು ಮಂದಿ ಇದ್ದಾರೆ, ಹಳೆಬರೇ ಆದರೂ ಪರವಾಗಿಲ್ಲ, ಹಿರಿಯರೇ ಆದರೂ ಪರವಾಗಿಲ್ಲ, ಬಿಜೆಪಿಯಲ್ಲಿ ಇನ್ನೂ ಒಂದಷ್ಟು ನಾಯಕರಿದ್ದಾರೆ, ಅವ್ರುಗಳಿಗೆ ಅವಕಾಶವನ್ನು ಕೊಡಿ ಅನ್ನೋದು ಇವ್ರ ಬೇಡಿಕೆ. ಸರಿ ಆಯಿತು, ನಿಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸೋದು ಅಥವಾ ನೋಡೋದು ಏನೋ ಮಾಡ್ತೀವಿ, ಆದರೆ ಪಕ್ಷದೊಳಗಿನ ಆಂತರಿಕ ವಿಚಾರವನ್ನು ನೀವು ಹಾದಿರಂಪ ಬೀದಿರಂಪ ಮಾಡೋಕೆ ಹೋಗಬೇಡಿ, ಇದರಿಂದ ಮುಜುಗರ ಆಗತ್ತೆ. BJP ಶಿಸ್ತು ಪಕ್ಷ ಅಂತ ಕರೆಸ್ಕೊಂಡಿದೆ, ಹಾಗಾಗಿ ಇದನ್ನು ಆದಷ್ಟು ಬೇಗ ಬಗೆಹರಿಸ್ತೀವಿ ಅಂತ ಭರವಸೆಯನ್ನು ನೀಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ.
ಈಗ ಬಿಜೆಪಿಯಲ್ಲಿರುವಂಥ ಸಮಸ್ಯೆ ಏನು ಅಂದರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ. ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಆಗದೇ ಇದ್ರೂ ಬೇರೆ ರಾಜ್ಯಗಳಲ್ಲಿ ಆಗಿದೆ. ನಮ್ಮ ರಾಜ್ಯದಲ್ಲಿ ಅಧಿಕಾರದ ಅವಧಿ ಮುಗ್ದೋದ್ರೂ ಯಾಕೆ ಅವ್ರನ್ನೇ ಮುಂದುವರಿಸ್ತಾ ಇದ್ದೀರಾ, ನೀವು ಬೇರೆಯವರನ್ನು ಬದಲು ಮಾಡಬೇಕಲ್ವಾ ಅನ್ನೋದು ಇವರ ಬೇಡಿಕೆ ಆಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗದವರೆಗೂ ನಾವು ಪಕ್ಷದಲ್ಲಿ ಆ್ಯಕ್ಟಿವ್ ಆಗಿರೋದಿಲ್ಲ ಅನ್ನೋದು ಹೇಳ್ತಾ ಇರೋದು. ಅದಕ್ಕೆ ನಾಯಕರುಗಳಿಗೇನೋ ಸ್ವಲ್ಪ ಮಟ್ಟಿಗೆ ಇವ್ರನ್ನ ಮನವರಿಕೆ ಮಾಡಿ ಒಂದು ಭರವಸೆಯನ್ನು ಕೊಟ್ಟು ಕಿವಿ ಮಾತನ್ನು ಹೇಳಿ, ಇತ್ತ ವಿಜಯೇಂದ್ರ ಅವರು ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ, ಬೇರೆಯವರು ಆಗಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಅವ್ರು ಆಗೋದು ಬೇಡ, ಅವ್ರನ್ನ ಕೆಳಗಿಳಿಸಿ ಇನ್ನೊಬ್ರಿಗೆ ಅವಕಾಶ ಕೊಡಲೇಬೇಕು, ನಮ್ಮಲ್ಲಿ ಅನುಭವಸ್ಥರು ತುಂಬ ಜನ ಇದ್ದಾರೆ ಅನ್ನೋದು ಇವ್ರ ಬೇಡಿಕೆ ಆಗಿದೆ.